ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋ ಸಂಚಿಕೆಯಲ್ಲಿ ಏನಪ್ಪ ಅಂದ್ರೆ ಒಂದು ಅಡಿಕೆ ಕಟಾವು ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಪಕ್ಕದಾಗಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ, ವಿಡಿಯೋನ ಆದಷ್ಟು ಶೇರ್ ಮಾಡಿ, ಒಂದಷ್ಟು ಲೈಕ್ ಕೊಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ. ಇವಾಗ ಮೊದಲಿಗೆ ಒಂದು ಅಡಿಕೆ ಕಟಾವು ಮಾಡತ್ತೀವಿ. ಮೊದಲ ಫಸ್ಟ್ಗೆ ಏನಪ್ಪ ಅಂತಂದ್ರೆ ಮೊದಲನೇ ಕಟಾವು ಈ ವರ್ಷದ್ದು ಒಂದಿಷ್ಟು ಗಿಡನ ಪೂಜೆ ಮಾಡಿ ಎಲ್ಲ ಕಟಿಂಗ್ ಮಾಡೋಕ್ಕೆ ಹೊಂಟೇವಿ. ಅಂತಂದರೆ ಈಗ ಯಾವ ಥರ ಒಂದು ಕಟಿಂಗ್ ಮಾಡ್ತಾರೆ ಮತ್ತು ಯಾವ ಒಂದು ಕೋಲ ಒಂದು ಏನೋ ಒಂದು ಈ ಸರಿ ಒಂದು ಏನೋ ಒಂದು ಎಂಥದ್ದು ಒಂದು ಕೋಲ್ ಅಂತಾರಂತೆ, ಅವ್ರು ಯಾವ ಥರ ಒಂದು ಕೋಲ್ ಐತಿ ಅದನ್ನ ನೋಡ್ಕೊಂಡು ಯಾವ ಥರ ಕಟ್ ಮಾಡ್ತಾರೆ ಅಂತೇಳಿ ನೋಡ್ಕೊಂಬರೋಣ. ಹಂಗಾಗಿ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಈಗ ಈ ವರ್ಷದ ಒಂದು ಮೊದಲನೇ ಕಟ್ಟಿಂಗ್ ಇದೆ. ಹಂಗಾಗಿ ಸ್ವಲ್ಪ ಇಳುವರಿನೇ ಚೆನ್ನಾಗಿ ಬರಲಿ ಅಂತ ದೇವ್ರ ಹತ್ರ ಬೇಡ್ಕೊಂಡು ಪೂಜೆ ಮಾಡ್ಕೊಂಡು ಈಗ ಕಟಿಂಗ್ ಸ್ಟಾರ್ಟ್ ಮಾಡೀವಿ. ಬರೀ ಕೇಳೋಣ ಅವ್ರು ಏನು ಹೇಳ್ತಾರಂತೇಳಿ.
ಹೋಗತ್ರಿ ಅದು ಅರವತ್ತು ಫುಟ್ ಹೋಗತ್ರಿ. ಏನು ಹೆಸರು ಅಂತಾರೆ ಅದಕ್ಕೆ?
High tech
high tech. ಸ್ವಲ್ಪ ಏರ್ಸ್ರಿ ನೋಡ್ರಿ ಅದು. ಹೇಳ.
ಭಾಳ ತೊಂದರೆ ಆಗತ್ತೆ ಈಗ.
ಹಾಂ ಹಾಂ ಯಾವ್ದ್ರಿ ಆ ಕಡೆದ್ರಿ?
ಅದೇ ಬರ್ರಿ.
ಹಾಂ,
ಕೇಳಿದ್ರಲ್ಲ ಸ್ನೇಹಿತರೆ, ಇದಕ್ಕೇನೋ ಒಂದು ಹೈಟೆಕ್ ಅಂತ ಹೆಸರಂತ. ಇದೊಂದು ಬೆಸ್ಟ್ ಒಂದು ನೋಡ್ರಿ.
ಏ ಅಲ್ಲಿದ ಕೊಯ್ಯಾದ ನೋಡ್ರಿ.
ಇದು ಇದ್ರದ್ದು ಒಂದು ಬೆಲೆ ಒಂದು ನಲ್ವತ್ತ ಆರು ಸಾವಿರ ರೂಪಾಯಿ ಅಂತ. ಒಂದು ಅರವತ್ತು ಫೂಟ ಹೋಗೋದು, ಒಂದು ಐವತ್ತು ಫೂಟ್ ಹೋಗೋದು ಒಂದು ಮೂವತ್ತ ಎರಡು ಸಾವಿರ ರೂಪಾಯಿ ಅಂತ. ಬೆಸ್ಟ್ ಅದಾವು. ಇದೊಂದು ಭಾಳ ಅನುಕೂಲ ಒಂದು ಅಡಿಕೆ ಕಟಾವು ಮಾಡೋಂಥವ್ರಿಗೆ. ಈಗ ನೋಡ್ರಿ ಮಳೆ ಬೇರೆ ಬರತೈತಿ, ಅದ್ರಾಗ ಒಂದು ಕಟ್ ಮಾಡತ್ತಾರ ಪಾಪ. ಅವ್ರ ಕಣ್ಣಾಗ ನೀರು ನಮ್ಮ ಕಣ್ಣಾಗ ತೀರ್ಥ ಅಂದಂಗೆ ಆಗತೈತಿ. ಎಲ್ಲ ನೋಡ್ರಿ ಈಗ ನಮ್ದು ಒಂದು ಅಡಿಕೆ ಬೆಳೆ ಮೊದಲನೇ ಕಟಾವು ಆಗಿರೋದ್ರಿಂದ ಸಾಕಷ್ಟು ಒಂದು ಬೆಳೆ ಇವತ್ತು ಈ ವರ್ಷ ಒಂದು ಸ್ವಲ್ಪ ಚೆನ್ನಾಗಿ ಬೆಳೆ ಬಂದೈತಿ. ನೋಡ್ರಿ ಹೆಂಗೆ ಕಾಣಿಸ್ತದ ಅಂತೇಳಿ. ಕೊಯ್ಯೋರು ಏನೋ ಟೆಕ್ನಿಕ್ಕಿಂದ ಕೊಯ್ತಾರ, ಆದ್ರೆ ಕೆಳಗಡೆ ಪಾಟ್ ಹಿಡಿಯೋರು ಏನಾರ ನೋಡ್ರಿ ಭಾಳ ಒಂದು ಹುಷಾರಿಂದ ಹಿಡಿಬೇಕು. ಯಾಕಂದ್ರೆ ಮೇಲ್ಗಡೆಯಿಂದ ಏನಾದ್ರು ಸ್ವಲ್ಪ ಬಿದ್ದಿದ್ರೆ ಭಾಳ ಕಷ್ಟ ನೋಡ್ರಿ. ಎಲ್ಲ ಇವರೆಲ್ಲ ಪಾಪ ಬುಟ್ಟಿಯವ್ರವ್ರು. ಅಣ್ಣ ನಮ್ಮ ಅಣ್ಣ ಅಣ್ಣ ನಗಾತನ ಅಣ್ಣ.
ಇಲ್ಲೇ ಅದ ಅಣ್ಣ, ಇಲ್ಲೇ ಅದ ನೋಡ್ದೆ.
ನೋಡ್ರಿ ಇವ್ರ ಕೆಳಗಡೆ ಪಾಟ್ ಹಿಡಿಯೋರು, ಆಮೇಲೆ ಬುಟ್ಟಿಯವ್ರವರು, ಇವ್ರದ್ದು ಒಂದಷ್ಟು ಇದು ಶ್ರಮ ಭಾಳ ಐತ್ರಿ ಇದ್ರೊಳಗೆ ಅಡಿಕೆ ಕಟಾವು ಮಾಡೋದ್ರೊಳಗೆ. ನೋಡ್ರಿ ಹೆಂಗೆ ಕಾಣಿಸ್ತಾವಲ್ಲ.
ನೋಡ್ರಿ, ಈ ಥರ ಒಂದು ಅಡಿಕೆ ಒಂದೇನು ಫಲ ಈ ಥರ ಐತೆ ನೋಡ್ರಿ, ಎಷ್ಟು ಚಂದ ಐತೆ ಅಂತೇಳಿ. ಆ, ನಿಮ್ಮ ಒಂದು ಈ ಒಂದು ತೋಟದ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನಾದರೂ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಆ, ಈ ಥರ ಒಂದು ಇರೋ ಕಾರಣ ಮತ್ತು ನಿಮ್ಮ ಒಂದು ಅಡಿಕೆ ತೋಟ ಯಾವುದಾದ್ರೂ ಒಂದಿಷ್ಟು ಇದ್ರೆ ಈ ವಿಡಿಯೋ ಮುಖಾಂತರ ಆ, ಒಂದಿಷ್ಟು ಮಾಹಿತಿನ ತಿಳಿಸ್ಬೋದು. ಅದರಲ್ಲಿ ಇದ್ರ ಇಲ್ಲ. ಪಾಪ ಭಾಳ ಕಷ್ಟ, ಮಳೆ ಬೇರೆ ಬರತೈತಿ, ಸಣ್ಣಕ ಮಳೆ ಚಾಲು ಐತಿ ನೋಡ್ರಿ. ಒಂದು ಮಿನಿಮಮ್ ಒಂದು ಹದಿನೈದು ಕೆ ಜಿ ಒಂದು ಟಾರ್ಗೆಟ್ ಅಂತಂದ್ರೆ ನಮಗೆ ಒಂದು ಗೊನೆ ಒಂದು ಹೆಚ್ಚಿಗೆನೇ ಬರ್ತದ ಅಂತೇಳಿ ಇವರು ಕಟಿಂಗ್ ಮಾಡುವಂಥವ್ರು ಹೇಳೋದು. ಆದ್ರೆ ನಮಗೊಂದು ಟಾರ್ಗೆಟ್ ಒಂದು ಹದಿನೈದು ಕೆ ಜಿ ಒಂದು ಒಂದು ಗೊನೆ ನೋಡ್ರಿ.
ಮೂವಾರು ಮೂವಾರು ಹೋಗ್ರಿ.
ಬರೀ ಒಂದು ಮೂರು ಗೊನೆಯದ್ದು ಅಡಿಕೆ ಇದೆ.
ಒಬ್ನೇ ಅವ್ರಿ ಒಬ್ನೇ.
ಪಾಪ ಭಾಳ ಕಷ್ಟ ಕಟ್ ಮಾಡೋದು. ಮೊದಲೆಲ್ಲ ಹೆಂಗ್ ಕಟ್ ಮಾಡ್ತಿದ್ರು ಅಂದ್ರ ಆ ಈಗ ಮರ ಹತ್ತಿ ಕಟ್ ಮಾಡ್ತಿದ್ರಂತ. ಆದ್ರ ಈಗೆಲ್ಲ ಸ್ವಲ್ಪ ಆ ಸಿಸ್ಟಮ್ಯಾಟಿಕ್ ಚೇಂಜ್ ಆಗಿ ಒಂದಿಷ್ಟು ಅಡಿಕೆ ಕಟ್ ಮಾಡೋಂಥವ್ರಿಗೆ ಭಾಳ ಒಂದು ಆಗ್ರ. ಯಾಕಂದ್ರೆ ಈಗ ಆ ಕೆಲವೊಂದಿಷ್ಟು ಮಷಿನ್ಗಳು ಬಂದಿದಾವೆ ಮರ ಹತ್ತುವಂಥದ್ದು, ಕೆಲವೊಂದಿಷ್ಟು ಚೈನ್ಗಳಿದಾವೆ, ಈಗ ಮತ್ತೆ ಒಂದಿಷ್ಟು ರೋಪ್ ಇಂದ ಕಟ್ ಮಾಡುವಂಥವ್ರು ಇದ್ದಾರೆ. ಇದು ಒಂದು ತುಂಬಾ ಹೈಟೆಕ್ ಅಂತ ನೋಡ್ರಿ, ಇದು ಬೆಸ್ಟ್ ಐತಿ ಇದು. ಆ ಭಾಳ ಕಾಸ್ಟ್ಲಿ ಆತ ಇದು ಒಂದು ರೇಟಿಗೆ. ಆ ನೋಡ್ರಿ, ಅಂದ್ರ ವೇಟ್ಲೆಸ್ ಅಲ್ಯೂಮಿನಿಯಂ ಅಂತ ಇದು ಒಂದು ವೇಟ್ಲೆಸ್ ಮಸ್ತ್ ಐತಿ. ಆ, ಈಗ ಒಂದು ಅವ್ರಿಗೆ ಒಂದು ಗಾಡಿ ಒಳಗೆ ಇಟ್ಕೊಂಬರಾಕನು ಒಂದು ಭಾಳ ಈಜಿ. ಒಂದು ಆರು ಫೂಟ ಆರು ಆರೂವರೆಯಿಂದ ಏಳು ಫೂಟ್ ಆಗ್ತೈತೆ ಅಷ್ಟೇ ಅದು. ಅದು ಮಡ್ಚಿದ್ರೆ ಅದ್ರ ಏರ್ಸಿದ್ರೆ ಅರವತ್ತು ಫೂಟ್ ಮೇಲೆ ಹೋಗತ್ತಂತ ಇಟ್ಕೊಂಬರಕ್ಕೂ. ಒಂದು ಈಗ ಕ ಕೋಲು ಅಥವಾ ಒಂದು ಬಿದಿರು ಕೋಲು ಏನಾದ್ರು ಮಾಡಿದ್ರೆ ಅವ್ರಿಗೆ ಈಗ ಗಾಡಿ ಮ್ಯಾಗ ಇಟ್ಕೊಂಬರಕ್ಕೆಲ್ಲ ಭಾಳ ಸಮಸ್ಯೆ ಆಗ್ತಿತ್ತು. ಆ ಹಿಂದ್ಗಡೆಯಿಂದ ಯಾರು ಒಂದು ಬೈಕ್ನವ್ರಾಗ್ಲಿ ಬೇರೆ ಯಾವ ಗಾಡಿಯವರಾಗ್ಲಿ ಕಾಣಿಸಂಗಿಲ್ಲ, ಕಂಬ ಗಿಂಬ ಇದ್ರೆ ಅವ್ರದ್ದು ಒಂದು ಹೆದರಿಕೆ ಗಾಡಿ ಮ್ಯಾಗ ಇಟ್ಕೊಂಬರಾಕ. ಆ, ಹಿಂದ್ಗಡೆ ಇದ್ದವ್ರಿಗೆ ಒಂದು ಭಯ. ಮತ್ತೆ ಹಂಗಾಗಿ ಈ ಒಂದು ಸಿಸ್ಟಮ್ ಬೆಸ್ಟ್ ಆಗ್ತದೆ ಒಂದು ಪದ್ಧತಿ ಅಡ್ಡಿಲ್ಲ. ಈಗೆಲ್ಲ ಮತ್ತೆ ಒಂದಿಷ್ಟು ಮಷಿನ್ಗಳು ಬಂದಿದಾವ, ಎಲ್ಲ ಟೆಕ್ನಿಕ್ ಭಾಳ ಒಂದು ರೈತರಿಗೆ ಅನುಕೂಲ ಸಾಕಷ್ಟು. ಹದಿನೈದು ಕೆ ಜಿ ನಮ್ಮ ಒಂದು ಟಾರ್ಗೆಟ್.
ಹ್ಞೂ.
ಹದಿನೈದು ಕೆ ಜಿ ಒಂದು ನಮ್ದು ಅವ್ರು ಹೇಳ್ತಾರೆ ಒಂದು ನಮ್ಮ ಹದಿನೈದು ಕೆ ಜಿ.
ಈ ಅನಿಸಿಕೆ ಏನಂತ ದಯವಿಟ್ಟು ಕಮೆಂಟ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂಥವ್ರು ಬೇಗ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ.
ಎಷ್ಟು ಕೆ ಜಿ ಬರ್ಬೋದು?
ಜಾತ್ರೆ ಹಾಕ್ತಾರೆ.
ಹ್ಞೂ.
ನೋಡ್ರಿ, ಮೊದ್ಲ ಹೇಳ್ದಂಗೆ ಇವ್ರದೊಂದು ಪರಿಶ್ರಮ ಭಾಳ ಐತಿ. ಯಾಕಂದ್ರೆ ಮಳೆ ಬರತೈತಿ, ಕಾಲಾಗ ಹಸಿ ಬೇರೆ. ಅಡಿಕೆ ಹೆಂಗೆ ಚೆಕ್ ಮಾಡ್ತಾರೆ ನೋಡ್ರಿ, ಅಂದ್ರೆ ಎಳೆದೈತೆ ಅಥವಾ ಬಲ್ತದ ಅಂತೇಳಿ ಚೆಕ್ ಮಾಡಿ ಕೊಯ್ತಾರೆ. ಇದೊಂದು ಎಳೆದೈತೆ. ಇದು ಏರ್ಸೋದು, ಹೈಟೆಕ್ ಏರ್ಸೋದು ಹೆಂಗೈತೆ ನೋಡಿ. ಹೌದು, ಸಿಸ್ಟಮೆಟಿಕ್, ಭಾರಿ ಸಿಸ್ಟಮೆಟಿಕ್ ಐತೆ. ಭಾಳ ಈಜಿ ಅಂದ್ರೆ ಕೊಯ್ಯೋರಿಗೆಲ್ಲ. ಮೊದಲು ಭಾಳ ಕಷ್ಟ ಆಕಿತ್ತು, ಕೊಂಬ ಬೇಕು, ಅದು ಬೇಕು, ಇದು ಬೇಕು ನೋಡೋದು. ಚೆಕ್ ಮಾಡ್ತಾಯಿದಾರೆ. ಹಾಂ, ಇದು ಕೊಯ್ಯಾಕೆ ಬಂದೈತೆ ಅಂದ್ರೆ ಬಲ್ತೈತಿ, ಕೊಯ್ಬೋದು ಅಂತೇಳಿ ಎಲ್ಲ ಚೆಕ್ ಮಾಡ್ಕೊಂಡು ಮೊದಲು ಅವ್ರು ತಿಂದು ನೋಡ್ತಾರೆ, ಅಂದ್ರೆ ಕಡ್ದು ನೋಡ್ತಾರೆ. ಗಟ್ಟಿ ಹತ್ತಪ್ಪ ಅಂತಂದ್ರೆ ಕೊಯ್ತಾರೆ, ಮಿದು ಇತ್ತಂತಂದ್ರೆ ಇನ್ನು ನೀರು ಐತೆ ಅಂತಂದ್ರೆ ಬಲ್ತಿಲ್ಲ ಅಂತ ಅರ್ಥ. ಹಾಗಾಗಿ ನೋಡ್ರಿ, ಈಗ ಒಂದು ಲೋಡ್ ಮಾಡಾಕತ್ರ. ಇಲ್ಲೊಂದಿಷ್ಟು ಕಸ ಇದ್ದಿದ್ದೆಲ್ಲ ಜಾಲ್ರಿ ಹಾಕೋತಾರೆ, ಕೊನೆ ಇದ್ದಿದ್ದೆಲ್ಲ ಡೈರೆಕ್ಟ್ ಅಲ್ಲಿ ಮೇಲೆ ಬಡ್ಕೊಂಡು ಲೋಡ್ ಮಾಡ್ಕೋತಾರೆ. ಹಾಗಾಗಿ ಈ ವಿಡಿಯೋ ಮುಖಾಂತರ ನಿಮ್ಗೆ ಒಂದಿಷ್ಟು ಅನಿಸಿಕೆಗಳನ್ನ, ನನ್ನ ಅನಿಸಿಕೆಗಳು, ನಾವು ಒಂದು ಯಾವ ತೋಟದಾಗ ಈ ಥರ ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ, ಬನ್ನಿ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಫುಲ್ ಗಾಡಿ ಎಲ್ಲ ಲೋಡ್ ಆಯಿತು, ಪೂರ್ತಿ ಒಂದು ಲೋಡ್ ಆಯಿತು.
ಯೂಟ್ಯೂಬ್ ಚಾನಲ್.
ಒಂದು ಫಸ್ಟ್ ಕಟ್ಟಿಂಗ್ ನೋಡಲ್ಲ ಹಂಗೈತೆ ನೋಡ್ರಿ. ಅದಕ್ಕೆ ಕಂಪ್ಲೀಟಾಗಿ ಲೋಡಾಗಿ ಈಗ ಇದಿಷ್ಟು ತುಂಬಿದ್ರೆ ಮುಗಿದತ್ತೆ, ಲೋಡ್ ಮಾಡ್ಕೊಂಡು ಹೋಗ್ತಾರೆ ಅವರು. ಹಾಗಾಗಿ ಎಲ್ರಿಗೂ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೋತಾ ಎಲ್ರಿಗೂ ಟಾಟಾ, ಬಾಯ್ ಬಾಯ್.